ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಬೊಂಬೆಗಳು ಮಹತ್ವ. ಬೊಂಬೆಗಳು ಅಂತ ಬಂದಾಗ ಹಲವಾರು ಥರ ಥರ ರೀತಿಯಲ್ಲಿ ಇರ್ತವೆ. ಬೊಂಬೆಗಳು ವಿಷಯದಲ್ಲಿ ಬಂದಾಗ ಪ್ಲಾಸ್ಟಿಕ್ಕಿಂದ ಮಾಡಿರ್ಬೋದು, ಅಥವಾ ಮಣ್ಣಿನಿಂದ ಮಾಡಿರ್ಬೋದು, ಅಥವಾ ಕಟ್ಟಿಗೆಯಿಂದ ಮಾಡಿರ್ಬೋದು, ಅಥವಾ ಬಿದಿರಿನಿಂದ ಮಾಡಿರ್ಬೋದು, ಅಥವಾ ಬಟ್ಟೆಯಿಂದ ಮಾಡಿರ್ಬೋದು ಇತ್ಯಾದಿಗಳು. ತಯಾರಿಕೆ ವಿಧಾನಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ಆದರೆ ಅದರ ಅರ್ಥ ಮಾತ್ರ ಒಂದೇ ಆಗಿರುತ್ತದೆ. ಬೊಂಬೆ ಅಂತ ಬಂದಾಗ ಮಣ್ಣಿನಿಂದ ಮಾಡುವ ಬೊಂಬೆಗಳಿಗೆ ಕುಜನ ಅಂಶಗಳು ಇರುತ್ತವೆ. ಪ್ಲಾಸ್ಟಿಕ್ಕಿಂದ ಮಾಡುವ ಬೊಂಬೆಗಳಿಗೆ ರಾಹುವಿನ ಅಂಶ ಇರುತ್ತದೆ. ಕಟ್ಟಿಗೆಯಿಂದ ಮಾಡುವ ಬೊಂಬೆಗಳಿಗೆ ಶನಿ ಮತ್ತು ಬುಧನ ಅಂಶ ಇರುತ್ತದೆ. ವಿಷಯಕ್ಕೆ ಬಂದರೆ ಬೊಂಬೆಗಳು ಆತ್ಮಕಾರಕ ಅಂತ ಕರಿತೀವಿ. ಅಂದರೆ ಒಂದು ನಿರ್ಜೀವ ವಸ್ತುವಿಗೆ ಆಕರ್ಷಣೆ ಮತ್ತು ಮರುಜೀವ ಸೃಷ್ಟಿಸುವುದು ಅಂತ ಅರ್ಥ. ಚಿಕ್ಕ ಮಕ್ಕಳಿಗೆ ಪ್ಲಾಸ್ಟಿಕ್ ಆಟದ ವಸ್ತುಗಳು ಅಥವಾ ಬೊಂಬೆಗಳು ಕೊಟ್ಟಾಗ ಚಿಕ್ಕ ಮಕ್ಕಳು ಆಟವಾಡುತ್ತಾ ಖುಷಿಯಿಂದ ಇರ್ತಾರೆ. ಕಾರಣ ಖುಷಿಗೆ ರಾಹು ಗ್ರಹ ಕಾರಣ. ಮಣ್ಣಿನ ಬೊಂಬೆಗಳು ಕೊಟ್ಟರೆ ಅದನ್ನು ಒಡೆದು ಬಿಡುತ್ತಾರೆ, ಅದಕ್ಕೆ ಕುಜ ಗ್ರಹ ಕಾರಣ. ಕುಜನ ಪ್ರಭಾವದಿಂದ ಗೊಂಬೆಗಳು ಅಂತ ವಿಷಯದಲ್ಲಿ ಬಂದಾಗ ಬೊಂಬೆಗಳು ಒಳ್ಳೆಯದು ಮಾಡುತ್ತದೆ ಅನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಕೆಟ್ಟದು ಕೂಡ ಮಾಡುತ್ತದೆ. ಉದಾಹರಣೆಗೆ ಹೆಣ್ಣು ಮಕ್ಕಳಿಗೆ ಬೊಂಬೆಗಳು ಅಂದರೆ ತುಂಬ ಇಷ್ಟ ಆಗುತ್ತದೆ. ಅದಕ್ಕೆ ಕೆಲವು ಸಮಯದಲ್ಲಿ ಬೊಂಬೆಗಳನ್ನು ಪಕ್ಕದಲ್ಲಿ ಮಲಗಿಸಿಕೊಂಡು ಮಲಗಿರ್ತಾರೆ. ಇದು ಸಹಜ. ರಾಹು, ಕೇತು, ಶನಿ ಗ್ರಹಗಳು ನೀಚನಾಗಿದ್ದಾಗ ಆ ಬೊಂಬೆಗಳು ವಿಚಿತ್ರ ಅನುಭವದ ಶುರುವಾಗುತ್ತದೆ. ರಾತ್ರಿ ಸಮಯದಲ್ಲಿ ಟೇಬಲ್ ಮೇಲೆ ಇರುವ ಬೊಂಬೆಗಳು ಬೆಳಗ್ಗೆ ಎದ್ದಾಗ ಕೆಳಗಡೆ ಬಿದ್ದಿರುತ್ತದೆ. ಕೆಲವು ಸಮಯದ ಪಕ್ಕದಲ್ಲಿ ಬೊಂಬೆಗಳು ಮಲಗಿಸಿಕೊಂಡು ಇರ್ತೀವಿ. ನನಗೂ ಬೆಡ್ಶೀಟ್ ಕೊಡು ಅಂತ ಕೇಳಿದ ಉದಾಹರಣೆಗಳು ತುಂಬ ಇದ್ದಾವೆ. ಅದಕ್ಕೆ ಪಕ್ಕದಲ್ಲಿ ಯಾವುದೇ ಥರ ರೀತಿಯ ಬೊಂಬೆಗಳನ್ನು ಇಟ್ಟುಕೊಂಡು ಮಲಗಬಾರದು. ವಿಶೇಷವಾಗಿ ಷಷ್ಠಿ, ಸಪ್ತಮಿ, ಅಷ್ಟಮಿ, ಶನಿವಾರ, ಮಂಗಳವಾರ, ಸೋಮವಾರ ದಿನಗಳಲ್ಲಿ ಪಕ್ಕದಲ್ಲಿ ಬೊಂಬೆಗಳನ್ನು ಮಲಗಿಸಿಕೊಳ್ಳಬಾರದು. ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ರಾತ್ರಿ ಸಮಯದಲ್ಲಿ ಪಕ್ಕದಲ್ಲಿ ಗೊಂಬೆಗಳನ್ನು ಮಲಗಿಸಿಕೊಳ್ಳಬಾರದು. ವಿಷಯ ಬಂದರೆ ಪ್ಲಾಸ್ಟಿಕ್ ಬೊಂಬೆಗೆ ರಾಹು ತತ್ವದಿಂದ ತಯಾರಾಗುವುದರಿಂದ ರಾಹು ನೀಚನಾಗಿದ್ದಾಗ ಮಾಟ ಮಂತ್ರ ರಾತ್ರಿ ಸಮಯದಲ್ಲಿ ಆಳುವ ರೀತಿ ಆಗುವುದು, ಯಾರೋ ಮಾತನಾಡುವ ಥರ ಆಗುವುದು. ಅದೇ ಮಣ್ಣಿನ ಬೊಂಬೆಯು ಅಕ್ಕಪಕ್ಕದಲ್ಲಿದ್ದಾಗ ವಿಷಯ ಬಾಧೆಗಳು ಬಾಧಿಸುತ್ತವೆ, ಸಂಕಟ ಆಗುತ್ತವೆ. ಪಕ್ಕದಲ್ಲಿ ಯಾರೋ ಮಾತಾಡುತ್ತಾರೆ ಅನ್ನುವ ಅನುಭವ ಆಗುತ್ತದೆ, ಭಯ ಆಗುತ್ತದೆ, ಸಪ್ಪಳಾಗುತ್ತದೆ, ರೂಮ್ನಲ್ಲಿ ಯಾರೋ ಇದ್ದಾರೆ ಅಂತ ಅನುಭವಿಸುತ್ತದೆ. ಮೃದುವಾಗಿ ಬೊಂಬೆ ಹೂವಿನ ಥರ ಇದ್ದರೆ ಮೃದುವಾದ ಬೊಂಬೆ ಅಂದರೆ ಶುಕ್ರ ಗ್ರಹ ಅಂತ ಕರಿತೀವಿ. ಶುಕ್ರ ಮತ್ತು ರಾಹುವಿನ ಸಂಬಂಧ ಅಂದರೆ ಕೇತು ಮತ್ತು ಕುಜನ ಸಂಬಂಧ ಬಂದಾಗ ಖಿನ್ನತೆ ಒಳಗಾಗುತ್ತಾರೆ. ಅದೇ ರೂಢಿ ಮಾತಾಡಿಕೊಂಡರೆ ಗೊಂಬೆ ಇರದೇ ಇದ್ದಾಗ ತಾಳ್ಮೆ ಕಳೆದುಕೊಂಡು ಕೆಲ ಸಮಯದಲ್ಲಿ ಗೊಂಬೆಗಳನ್ನು ತಬ್ಬಿಕೊಂಡು ಮಲಗಿರುತ್ತಾರೆ. ಅಳ್ತಾ ಅಳ್ತಾ ಮಾತಾಡ್ತಾ ಇರ್ತಾರೆ, ಬೊಂಬೆಯ ಜೊತೆಗೆ ಮಾತಾಡ್ತಾ ಇರ್ತಾರೆ. ಅದು ಕೂಡ ಒಂದು ಜೀವ ಅನ್ನೋ ಥರ ಜೊತೆಗೆ ಬೆರೆಯುತ್ತಾರೆ. ಇನ್ನು ಕೆಲವು ಸಮಯದಲ್ಲಿ ಒಬ್ಬಂಟಿತನ ಆದಾಗ ಫ್ಯಾನ್ಗೆ ನೋಡಿ ಆಕರ್ಷಣೆ ಒಳಗಾಗುತ್ತಾರೆ. ಒಳಗಾದಾಗ ತಪ್ಪು ಆಗುತ್ತದೆ.
ವಿಷಯಕ್ಕೆ ಬಂದರೆ ಜೀವ ಮತ್ತು ಜೀವನ ಅಂತ ಬಂದಾಗ ಖುಷಿಯಿಂದ ಇರಬೇಕು. ಯಾರನ್ನು ಅತಿಯಾಗಿ ಹಚ್ಕೊಳ್ಬಾರ್ದು. ಪಕ್ಕದಲ್ಲಿ ಗೊಂಬೆಗಳನ್ನು ಮಲಗಿಸುವ ಮುಂಚೆ ಅಥವಾ ಖರೀದಿಸುವ ಮುಂಚೆ ಯೋಚನೆ ಮಾಡಬೇಕು. ಯಾಕಂದರೆ ನೀವು ಮಾಡುವ ಚಿಕ್ಕ ನಿರ್ಲಕ್ಷ್ಯದಿಂದ ನಿಮಗೆ ಮತ್ತು ನಿಮ್ಮ ಮನೆಯವರಿಗೆ ತೊಂದರೆಯಾಗಿ ಅದೇ ಸಮಸ್ಯೆ ದೊಡ್ಡದು ಆಗಬಹುದು. ಯೋಚನೆ ಮಾಡಿ ನಡೆದರೆ ಪ್ರೀತಿಯಿಂದ ಇರುವುದು ಖುಷಿಯಿಂದ. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.